ನನಗೆ ಹೇಳಿದರು, ಭಾಳ ಪ್ರೆಷರ್ ಇರ್ತದೆ, time management ಹೆಂಗೆ ಮಾಡ್ಕೋಬೇಕು ಅಂತ ಕೇಳಿದರು. ನಾ ಹೇಳ್ತೇನೆ ಕೇಳ್ರಿ, time management ಅನ್ನೋದಿಲ್ಲ. It is only managing yourself. Time manages itself. ನೀವೇನು ತಲೆ ಮಾಡಬೇಕಾಗಿಲ್ಲ. time management ಪ್ರಶ್ನೆನೇ ಇಲ್ಲ, ನಮ್ಮನ್ನು ನಾವು ಮ್ಯಾನೇಜ್ ಮಾಡ್ಕೋಬೇಕು. ಒಂದು ಸಣ್ಣ ಘಟನೆ ಹೇಳ್ಬಿಡ್ಬೇಕು ನಾ ಇದನ್ನು, ಎಲ್ಲಿ ಹೇಳಿಲ್ಲ ಅನ್ನಿಸ್ತದೆ, ಹೇಳ್ಬೇಕು ಅದನ್ನು. ನಾನು ಸಣ್ಣ ವಯಸ್ಸಿಗೆ ಪ್ರಿನ್ಸಿಪಾಲ್ ಆಗಿಬಿಟ್ಟೆ ಕಾಲೇಜಿಗೆ. ದೈವೋ ದುರ್ದೈವೋ ಗೊತ್ತಿಲ್ಲ, ಇಪ್ಪತ್ತೆಂಟು ವರ್ಷಕ್ಕೆ ಕಾಲೇಜ್ ಪ್ರಿನ್ಸಿಪಾಲ್ ಆಗಿಬಿಟ್ಟೆ ಬೆಂಗಳೂರಾಗ. I the youngest principal in the country ಅವಾಗ. ಮತ್ತು ಹೊಸದಾಗಿ ಬಂದಾಗ ಹುಚ್ಚು ಭಾಳ ಇರ್ತದಲ್ಲ, ಹೊಸದಾಗಿ ಆಗಸ ಎತ್ತೆತ್ತಿ ಹೋಗೋದ ಅಂತ ಅನ್ನಂಗಿಲ್ಲ. ಹಂಗೆ ನಾನೇನೋ ಶಿಕ್ಷಣ ಬದಲಾಯಿಸ್ಬಿಡ್ತೀನಿ ಒಂದು ವರ್ಷದಾಗ ಅಂತೇನೋ ಓಡಾಡ್ತಿದ್ದೆ ಕಾಣಿಸ್ತದೆ, ಬಹಳ ಕೆಲಸ ಮಾಡ್ತಿದ್ದೆ ಅನ್ನಿಸ್ತದೆ. ಒಂದು ವರ್ಷ ಏನು ಗೊತ್ತಾಗಲಿಲ್ಲ, ಮರು ವರ್ಷದ ಮಜಾ ಆಯ್ತು. ಒಂದು ದಿವ್ಸ ಮುಂಜಾನೆ ಎದ್ದಾಗ ನಾನು ಎರಡು ಕೈ ನನ್ನ ಕಂಟ್ರೋಲ್ನಾಗಿಲ್ಲ, ಹಿಂಗೆ ಜೋತಾಡ್ತಿದ್ದು. ನನ್ನ ಹೆಂಡತಿ ಮಕ್ಳಿಗೆ ಒಂದು ತಮಾಷೆ ಆದಂಗೆ ಆತು. ಜೋ ಮಿಡಿತದಲ್ಲ ಕೈ, ಜೋ ಮಿಡಿಯಂಗಿಲ್ಲ, ಹಂಗೆ ಹಿಡ್ದಂಥ ಚಿಮಟು ಚಿಮಟಿ ನೋಡಿದ್ ಒಳ್ಳೆ ಚಾನ್ಸ್ ಸಿಕ್ತಲ್ಲ ಚಿಮಟ್ಲಿಕ್ಕೆ. ಈಗ ಆತಿಲ್ಲ ಆತಿಲ್ಲ ಅಂದರು. ಒಂದು ಐದಾರು ಮಿನಿಟ್ ತಮಾಷೆ ಆಗಿತ್ತು. ಐದಾರು ಮಿನಿಟ್ ಆದ್ಮೇಲೂ ಸೆನ್ಸೇಷನ್ ಬರಲೇ ಇಲ್ಲ, ಕೈಗೆ ಸೆನ್ಸೇ ಇಲ್ಲ, ಹಿಂಗೆ ಜೋತಾಡೋದು, ಕಂಟ್ರೋಲೇ ಇಲ್ಲ. ಗಾಬರಿ ಆಯ್ತು. ಗಾಬರಿ ಆಗಿ ನಂಗೆ ಗೊತ್ತಿದ್ದ doctor, very famous doctor, Indian Cardiologist Association president ಅವರು, ಅವ್ರಿಗೆ ಫೋನ್ ಮಾಡಿದ್ರು ನಮ್ಮ ತಂದೆ. ಅವ್ರು ನಾ ಬರ್ತೀನಿ ಇರು ಅಂತ ಬಂದೇ ಬಿಟ್ರು. ಅವ್ರು ಒಂದು ಇಪ್ಪತ್ತು ಮಿನಿಟ್ ಅದು ಬರಬೇಕಾದ್ರೆ ಅವ್ರು ಬಂದ ಮೇಲೆ ಸಹಿತ ನನ್ನ ಕೈ ಕಂಟ್ರೋಲ್ ಇಲ್ಲೇ ಇಲ್ಲ, ಸೆನ್ಸೇ ಇಲ್ಲ, ಮುಟ್ಟಿದ್ರೆ ಗೊತ್ತೇ ಆಗೋದಿಲ್ಲ, ಆ ಥರ ಜೋತಾಡ್ತಿತ್ತು. ಗಾಬರಿ ಆಗದೆ ಇರ್ತದೇನ್ರಿ? ಇಪ್ಪತ್ತೊಂಬತ್ತು ವರ್ಷಕ್ಕೆ ಎರಡು ಕೈ ಇಲ್ಲ ಅಂದ್ರೆ ಹೆಂಗೆ? ಕರ್ಕೊಂಡು ಹೋದ್ರು ನಮ್ಮ ಅವ್ರು, ಬರ್ರಿ ಕರ್ಕೊಂಡು ಹೋಗ್ತೀನಿ ಮನ ಅಂತ ಕರ್ಕೊಂಡು ಹೋದ್ರು. ಪರಮೇಶ್ವರ್ ಅಂತ ವೆರಿ ಗ್ರೇಟ್ ಡಾಕ್ಟರ್. ನಾನು ಕರ್ಕೊಂಡು ಚಾಮರಾಜಪೇಟೆ ಚಾಮರಾಜಪೇಟೆ ಒಳಗೆ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅವ್ರು ಯಾರು ಏನೋ ಗೊತ್ತಿಲ್ಲ ನನಗೆ. ಒಳಗೆ ಹೋಗಿ ಇಲೆಕ್ಟ್ರೋ ಎನ್ಸೆಫಾಲೋಗ್ರಾಮ್ ಅಂತ ಮಾಡ್ತಾರೆ, ತಲೆಗೆಲ್ಲ ಪಿನ್ ಹಾಕ್ಬಿಟ್ಟು ಸೆನ್ಸರ್ಸ್ ಹಾಕಿ ರಿಪೋರ್ಟ್ ತೊಗೋತಾರೆ. ಒಂದು ಟೂ ಹಂಡ್ರೆಡ್ ಪೇಜ್ ಪುಸ್ತಕ ಬಂದಂಗೆ ಬರ್ತದೆ ಇಲೆಕ್ಟ್ರೋ ಎನ್ಸೆಫಾಲೋಗ್ರಾಮ್ ಅಂತ. ಅದೆಲ್ಲ ತೊಗೊಂಡ್ರು, ರಿಪೋರ್ಟ್ ಎಲ್ಲ ಮಾಡಿಸಿದ್ರು. ಡಾಕ್ಟರಲ್ಲಿ ಕೆ ಎಸ್ ಮಣಿ ಅಂತ ನಿಮ್ಹ್ಯಾನ್ಸ್ ಡೈರೆಕ್ಟರ್ ಆಗಿದ್ದರು ಅವರು. ಇವತ್ತಿಗೆ ನಮ್ಮ ದೇಶದಾಗ ಮತ್ತು ಪ್ರಪಂಚದಾದ್ಯಂತ ಎಪಿಲೆಪ್ಸಿ ಬರ್ತದಲ್ಲ, ಫಿಟ್ಸ್ ರೋಗ ಅಂತೀವಲ್ಲ ನಾವು, ಅದನ್ನು ಪ್ರಚ ಔಷಧ ಕೊಟ್ಟು ಜಗತ್ತಿನಾದ್ಯಂತ ಪ್ರಸಿದ್ಧರಾದವರು K S Mani, one of the greatest neurologist of the world ಅವರು. ಅವರು ರಿಟೈರ್ ಆಗಿ ಅಲ್ಲಿ ಆಸ್ಪತ್ರೆ ಶುರು ಮಾಡ್ಯಾರ. ಅವ್ರು ನೋಡಿದ್ದಿಲ್ಲ, ನಾ ಬರೀ ಕೆ ಎಸ್ ಮಣಿ ಅಂತ ಕೇಳಿದ್ದೆ ಅಷ್ಟೇ, ಯಾರೂ ನೋಡಿದ್ದಿಲ್ಲ. ಎಲ್ಲ ರಿಪೋರ್ಟ್ ಆದಮೇಲೆ ನಾನು ಕರ್ಕೊಂಡು ಡೈರೆಕ್ಟ್ಲಿ ಒಳಗೆ ಹೋದರು. ಕೆ ಎಸ್ ಮಣಿ ಅಪಾಯಿಂಟ್ಮೆಂಟೇ ಸಿಗೋದಿಲ್ಲ. ಈ ಪರಮೇಶ್ವರ್ ಮೂಲಕ ಹೋದ್ರಿಂದ ನಾನು ಡೈರೆಕ್ಟ್ ಎಂಟ್ರಿ ಸಿಕ್ತು. ದೇವಸ್ಥಾನದ ಮಾಡ್ತೀವಲ್ಲ ಶಾರ್ಟ್ಕಟ್ ದೇವರ ದರ್ಶನಕ್ಕೆ, ಹಂಗೆ ಹಂಗೆ ಮಾಡಿ ಕರ್ಕೊಂಡು ಹೋದ್ರು. ನಾನು ಒಳಗೆ ಹೋದ ಕೂಡಲೇ ನನಗೆ ಎಂಥ ನಿರಾಶೆ ಆಯ್ತು ಅಂದ್ರೆ, ಯಾಕೆ ನಿರಾಶೆ ಆಯ್ತು ಅಂತ ಹೇಳ್ತೀನಿ. ಡಾಕ್ಟರ್ ಅಂದ್ರೆ ಒಂದು ಚಿಂತೆ, ಕಲ್ ಮುಂದೆ ಚಿತ್ರ ಬರ್ತದ್ರಪ್ಪ ಯಾವುದೋ ಒಂದು. ಸೊ ಸ್ಮಾರ್ಟ್ ಇರ್ತಾರೆ, ಎಪ್ರಾನ್ ಹಾಕ್ಕೊಂಡಿರ್ತಾರೆ, ಕೊಳ್ಳಾಗ ಒಂದು ಸ್ಟೆಥಿಸ್ಕೋಪ್ ಇರ್ತದೆ, ಮುಖ ನೋಡಿದ್ರೆ ಸಂತೋಷ ಇರ್ತದೆ, ನೀಟಾಗಿ ಕಾಣಿಸ್ತಾರೆ. ಹಿಂಗಿಲ್ಲೇ ಇಲ್ಲಿ ಇವರು.
ಒಂದು ಟಿಪಾಯ್ ಅದ, ಆ ಕಡೆ ಒಂದು ಪ್ಲಾಸ್ಟಿಕ್ ಕುರ್ಚಿ, ಈ ಕಡೆ ಒಂದು ಪ್ಲಾಸ್ಟಿಕ್ ಕುರ್ಚಿ. ಆ ಕಡೆ ಮನುಷ್ಯ ಹೆಂಗೆ ಕೂತಿದ್ರು ಅವರು, ಕಪ್ಪು ಮನುಷ್ಯ, ತೆಳ್ಳಗ, ಹಾಫ್ ಬುಷ್ ಶರ್ಟ್ ಹಾಕ್ಕೊಂಡಾರ, ಈ ಚಪ್ಪಲಿ ಹಾಕೊಂಬರ್ತಾರೆ. ನಮ್ಮ ಕಡೆ ಗೌಡ್ರು ಕೂತಿರ್ತಾರಲ್ಲ ಕಟ್ಟಿ ಮೇಲೆ, ಹಂಗೆ ಒಂದು ಚಪ್ಪಲಿ ತೆಳಗಿಬಿಟ್ಟು ಕಾಲು ಮೇಲೆ ಇಟ್ಕೊಂಡು ಕೂತಾರೆ ಪ್ಲಾಸ್ಟಿಕ್ ಚೇರ್ ಮೇಲೆ. ಇವ್ರು ಯಾರು? ಅವರೇ ಮಣಿ ಅಂದ್ರು ಇವರು. ಅಲ್ಲ ಇವನ ಇದಂಥ ಡಾಕ್ಟರ್ ಇವರು. ಫಸ್ಟ್ ನಿಮ್ಗೆ ಯಾರು ಫಸ್ಟ್ ಲವ್ ಅಂತ, ಸೈಟ್ ಅಟ್ ಫಸ್ಟ್ ಲವ್ ಅಂತೀವಲ್ಲ ನಾವು, ಲವ್ ಅಟ್ ಫಸ್ಟ್ ಸೈಟ್ ಅಂತ. ನೋಡಿದ ಕೂಡ ಯಾಕೋ ಬರೋಬ್ಬರ ಅನ್ನಿಸ್ಲಿಲ್ಲ ನನಗೆ ಇದು ಯಾಕೋ. ಅಲ್ಲಿ ಕೂಡಿಸಿದ್ರು. ಪರಮೇಶ್ವರ್ ನನ್ನ ಬಗ್ಗೆ ಬಹಳ ಪ್ರೀತಿ ಅದನ್ನು ಹೊಗಳಿಕ್ಕೆ ಶುರು ಮಾಡಿದರು. ಇವರು ಡಾಕ್ಟರ್ ಕರ್ಜಗಿ ಅಂತ ಅಲ್ಲೆಲ್ಲ ಪಾಠ ಮಾಡಿ ಬಂದಾರೆ ಬೇರೆ ದೇಶದ ಎಲ್ಲ ಹೇಳ್ಕೊಂಡು ಹೋದರು. ಕೆ ಎಸ್ ಮಣಿ, ಏಯ್ ನೀವು ಹೋಗ್ರಿ ಹೊರಗೆ ಅಂದ್ಬಿಟ್ರು. ನನಗೆಂತ ಇನ್ಸಲ್ಟ್ ಆತ್ರಿ, ನಾನು ಕರ್ಕೊಂಡೋದ್ ಮನುಷ್ಯ ಪಾಪ, ಅವ್ನಿಗೆ ಹೋಗ್ರಿ ಹೊರಗೆ ಹೋಗ್ರಿ ಅಂತ ಅಂದ್ಬಿಟ್ರು. ನಾ ಕೂತಿದ್ದೆ, ನನ್ನ ಕಡೆ ನೋಡಲೇ ಇಲ್ಲ ಮನುಷ್ಯ. ಆ ಫೈಲ್ ನೋಡ್ತಿದ್ರು, ಆ ಕೇಸ್ ಸ್ಟಡಿ ಇತ್ತು ಅಲ್ಲಿ ಕೊಟ್ಟಿದ್ದೆಲ್ಲ ರಿಪೋರ್ಟ್ ನೋಡ್ತಿದ್ರು. ಒಂದು ಎರಡು ಮಿನಿಟ್ ನೋಡಿದರು. ಇಷ್ಟು ಕೆಟ್ಟ ಕೇಳಿದ್ರು ನನ್ನ, ಏನು ಹೆಸರು ಅಂದರು. ನಾವು ಯಾರಿಗೂ ಹಂಗೆ ಕೆಟ್ಟ ಮಾತಾಡ್ಸೋದಿಲ್ಲ ರೀ, ಡಾಕ್ಟ್ರ್ ಹಂಗೆ ಮಾತಾಡ್ಸ್ತಾರೆ. ಏನು ಹೆಸರು ಅಂದರು. ನನ್ನ ಹೆಸರು gururaj karajagi ಅಂತ. ಹಾಂ ಬರ್ದದಿಲ್ಲೇ, ಬರ್ದಿದ್ರೆ ಯಾಕೆ ಕೇಳಬೇಕು ಆತು. ಮತ್ತು ಮುಂದೆ ನೋಡಿದರು, ಏನು ಮಾಡ್ತೀರಿ ಅಂದರು. ನಾ ಕಾಲೇಜ್ನಾಗ ಪ್ರಿನ್ಸಿಪಾಲ್ ಇದೆ. ಹಾಂ ಗೊತ್ತದ, ಹೇಳಿದ್ನಲ್ಲ ಅವ ಅಂತ. ಎಲ್ಲ ಗೊತ್ತದ, ಮತ್ತೆ ಕೇಳೋದು ಬಿಡಂಗಿಲ್ಲ. ಒಂದು ಐದು ಮಿನಿಟ್ ಮೇಲೆ ಏನು ಪ್ರಾಬ್ಲಮ್ಮು ಅಂತ ಕೇಳಿದರು. ಈ ಎರಡು ಕೈ ಹಿಂಗೆ ಕಂಟ್ರೋಲ್ನಾಗಿಲ್ರಿ, ಸೆನ್ಸೇಷನ್ ಇಲ್ಲ ಅಂದೆ. ಹ್ಞೂ ಅಂದರು. ಅಲ್ಲಾದ್ಮೇಲೆ ಆ ಗಾಡಿ ಮೇಲೆ ಯಾಕೆ ಹಾಕಿದ್ರು ಗೊತ್ತಿಲ್ಲ, ಜವಾಹರ್ಲಾಲ್ ನೆಹರು ಫೋಟೋ ಇತ್ತು ಅಂತಲ್ಲ. ಹಿಂಗೆ ನೋಡಿದರು, ನನಗೆ ಕೇಳಿದರು, ಯಾರದು ಅಂತ ಕೇಳಿದರು. ಸಿಟ್ಟು ಬರೋದಿಲ್ರಿ, ಸಣ್ಣ ಸಣ್ಣ ನೋಡ್ರೆ ಗೊತ್ತರಪ್ಪ ಚಾಚಾ ನೆಹರು ಅಂತ ಹೇಳ್ತಾ ಹುಡುಗರು. ನಾ ಕಾಲೇಜ್ ಪ್ರಿನ್ಸಿಪಾಲ್, ಅದು ಯಾರು ಅಂತ ಕೇಳಿದ್ರೆ ಸಿಟ್ಟು ಬರೋದಿಲ್ಲ. ನಾ ಇದೆ ಜವಾಹರ್ಲಾಲ್ ನೆಹರು ಅಂದೆ. ವೆರಿ ಗುಡ್ ವೆರಿ ಗುಡ್, ಇತಿಹಾಸ ಎಲ್ಲ ಚಲೋ ಗೊತ್ತದ ನಿಮ್ಗೆ ಅಂತಂದರು. ಅದ್ರಾಗ ಏನು ಇತಿಹಾಸ ಬಂತ್ರಿ, ಅವ್ರು ಏನಾಗಿದ್ರು ಮತ್ತು ಅಷ್ಟೇ ಕೆಲ್ ಅವ್ರು ಏನಾಗಿದ್ರು ಅಂತ ಕೇಳಿದ್ರು. ಭಾರತದ ಮೊದಲನೇ ಪ್ರಧಾನಮಂತ್ರಿ ಅಂದೆ. ಓ ಹೋ ಹೋ, ಹಿಸ್ಟ್ರಿ ಚಲೋ ಓದ್ಕೊಂಡಿರಿ ಅಂದರು. ನನಗನ್ನಿಸ್ತು ಈ ಮನುಷ್ಯ ನಾನು ಇನ್ಸಲ್ಟ್ ಮಾಡಲಿಕ್ಕೆ ಕೂತಾನ ಅನ್ಸ್ಬಿಡ್ತು. ಆಮೇಲೆ ನೆಕ್ಸ್ಟ್ ಪ್ರಶ್ನೆ, ಅವ್ರ ಮಕ್ಕಳ ಬಗ್ಗೆ ಗೊತ್ತದೆ ನಿಮಗೆ ಅಂತ ಕೇಳಿದ್ರು. ನನಗೂ ಒಂಚೂರು ತಲೆ ಬಿಸಿ ಆಗ್ಕತ್ತಿತ್ತು, ಯಾಕಂದರೆ ನನ್ನ ಚಿಂತೆ ನನ್ನ ಕೈದು, ಇದೇನು ನೆಹರು ಹಿಡ್ಕೊಂಡು ಕೂತಾರ್ರಿ ಇವರು. ನಾ ಕಡೆಗೆ ಅವ್ರ ಮಕ್ಕಳ ಬಗ್ಗೆ ಗೊತ್ತದೇನಂದರು. ನಾನು ಸ್ವಲ್ಪ ಒರಟಾಗಿ ಹೇಳಿದೆ, ಮಕ್ಕಳ ಬಗ್ಗೆ ಗೊತ್ತಿಲ್ಲರಿ, ಮಗಳ ಬಗ್ಗೆ ಮಾತ್ರ ಗೊತ್ತದೆ, ಮಗಳು ಮಾತ್ರ ಗೊತ್ತದೆ, ಅವರು ಇಂದಿರಾ ಗಾಂಧಿ ಅಂತ ಅಂತ ಹೇಳಿದೆ. ಓ ಅದು ಗೊತ್ತದ ನಿಮ್ಗೆ ಅಂದರು. ನಾನು ತಿರುಗಿ ಮರಿಗೆ ಅವ್ರ ಪ್ರಶ್ನೆ ಕೇಳೋದು, ನಾವು ಉತ್ತರ ಕೊಡೋದು, ತಾಸುಗಟ್ಟಲೆ ಮಾಡೋದು ಉಪಯೋಗ ಇಲ್ಲ ಇದು, ನಾನೇ ಎಲ್ಲ ಹೇಳ್ಬಿಡ್ಬೇಕಂತೇಳಿ ಸರ್ ತಪ್ಪು ಹೇಳಿದೆ ನಾನು. ಅವ್ರು ಇಂದಿರಾ ಗಾಂಧಿ ಅಲ್ಲ, ಇಂದಿರಾ ಪ್ರಿಯದರ್ಶಿನಿ ಅಂತ ಹೆಸರು. ಫಿರೋಜ್ ಗಾಂಧಿ ಅವ್ರನ್ನ ಮದುವೆ ಆದರು, ಅದಕ್ಕೆ ಇಂದಿರಾ ಗಾಂಧಿ ಆದರು ಅಂದರು. ಹೌದಾ, ವೆರಿ ಗುಡ್. ಅವ್ರೇನಾಗಿದ್ದರು? ಪ್ರಧಾನಮಂತ್ರಿ ಆಗಿದ್ದರು ಅವರು. ಅವ್ರ ಮಕ್ಕಳ ಬಗ್ಗೆ ಏನಾರ ಗೊತ್ತದೇನು ಅಂದರು. ನಾನು ಇದು ಒಳ್ಳೆ ನೆಹರು ಇತಿಹಾಸ ಬಂತಪ್ಪ ನನಗೆ, ನನಗೆ ನನ್ನ ಪ್ರಾಬ್ಲಮ್ಮೇ ಬೇರೆ, ನಾನು ಇದು ಹೇಳ್ಬಿಡ್ತೀನಿ ತೋರಿ ಸರ್ ಅಂದೆ. ಅವರಿಗೆ ಎರಡು ಮಕ್ಕಳು, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಎಲ್ಲ ಪೂರ್ತಿ ಅವ್ರ ಹೆಂಡಂದ್ರು, ಅವ್ರ ಮಕ್ಕಳು ಎಲ್ಲ ಹೆಸರು ಹೇಳಿದೆ. ಇನ್ನೇನ್ರ ಬೇಕೇನೋ ಅಂತ ಕೇಳಿದೆ.
ಈಗ ಯಾರು ಪ್ರೈಮ್ ಮಿನಿಸ್ಟರ್ ಇದ್ದಾರೆ ದೇಶದ್ದು ಅಂತ ಕೇಳಿದ್ರು. ರಾಜೀವ್ ಗಾಂಧಿ ಇದ್ದಾರೆ ಅಂತ ಹೇಳಿದ್ರು. ಹೌದಾ, ಎಷ್ಟು ವಯಸ್ಸು ಅವರಿಗೆ? ಇದು ಮುಗಿಯವಲ್ತ್ರಿ. ನಂದೇ ನಲ್ವತ್ತೇಳು ನಲ್ವತ್ತೆಂಟು ವರ್ಷ ಇರ್ಬೇಕು ಅವ್ರಿಗೆ ಅಂದೆ. ಒಂದು ಮಜಾ ಗೊತ್ತದ ನಿಮಗೆ ಅಂತ ಕೇಳಿದ್ರು. ಏನು ಗೊತ್ತು? ರಾಜೀವ್ ಗಾಂಧಿ ಮುಂಜಾನೆ ದಿನ ಬ್ರೇಕ್ಫಾಸ್ಟ್ ಮಾಡ್ತಾರೆ ಅಂದರು. ಮಾಡ್ತಿರ್ಬೇಕು ಮನುಷ್ಯ ಅಲ್ಲೇನ್ರಿ ಅಂದೆ ನಾನು. ಅಷ್ಟೇ ಅಲ್ಲ, ಲಂಚು ಮಾಡ್ತಾರೆ, ಡಿನ್ನರು ಮಾಡ್ತಾರೆ. ನನಗೆ ತಲೆ ಕೆಟ್ಟು ಹೋತು. ಸರ್ ಮನುಷ್ಯ ಅಂದಮೇಲೆ ಮಾಡ್ತಾರೆ ಸಾಮಾನ್ಯ ಊಟ ಬ್ರೇಕ್ಫಾಸ್ಟು ಲಂಚು ಇರ್ತದೆ, ಮತ್ತು ಮಾಡಿದ್ರೆ ಏನು ವಿಶೇಷ ಅಂದೆ. ಎದ್ದು ನಿಂತು ಬಿಟ್ರಿ ಮನುಷ್ಯ. ನಿಂದೇನು ಪ್ರಾಬ್ಲಮ್ಮು ಅಂದ. ನನ್ನ ಪ್ರಾಬ್ಲಮ್ ಕೈ ಎಂದೆ. ಅದಲ್ಲ ಪ್ರಾಬ್ಲಮ್ ನಿಂದು, ಉಪವಾಸ ಇದ್ದಿ ನೀನು ಅಂದ. ಉಪವಾಸ ಇದ್ದಿ ನೀನು, ಸರಿಯಾಗಿ ಊಟ ಮಾಡೋದಿಲ್ಲ, you are anaemic. ನೀನು ಅನಿಮಿಕ್ ಸ್ಟೇಟ್ ಯಾರ ಮಟ್ಟಿಗೆ ಬಂದದ್ದು ಗೊತ್ತ ನಿನಗೆ? ಹೆಮೋಗ್ಲೋಬಿನ್ ಫೋರ್ ಪಾಯಿಂಟ್ ಫೈವ್ ಅದ, ಸತ್ತು ಹೋಗ್ಬೇಕಾಯ್ತು ನೀ ಯಾವಾಗೋ, ಬದುಕಿದ್ದು ಹೆಚ್ಚಿನ ನಿಂದು. ಸರಿಯಾಗಿ ಬೈದರು, ಬೈಸ್ಕೋಬೇಕು ಮತ್ತೇನು, ಡಾಕ್ಟರ್ ಬೈದ್ರು ಬೈಸ್ಕೋಬೇಕಲ್ಲ. ಆಮೇಲೆ ಹೇಳಿದರು, ನೀನು ಗೊತ್ತದ ಅಂತ ಕೇಳಿದರು. ಎಷ್ಟು ಚಂದ ಸ ಎಷ್ಟು ಸೈಂಟಿಫಿಕ್ ಎಕ್ಸ್ಪ್ಲೇನ್ ಮಾಡಿದ್ರು ಮನುಷ್ಯ ಅಂದ್ರೆ he became my hero. ಮಣಿ ಹೇಳಿದರು, ನೋಡ್ರಿ ಬೆಂಗಳೂರಿಗೆ ಇಷ್ಟು ಪವರ್ ಅಂತ ಇರ್ತದೆ, ಎನರ್ಜಿ ಬೇಕು ಇಡೀ ಏರಿಯಾಕ್ಕೆ ಕೊಡ್ಲಿಕ್ಕೆ. ಕಮ್ಮಿ ಬಿದ್ದರೆ ಏನು ಮಾಡ್ತಾರೆ, ಜಯನಗರಕ್ಕೆ ಬಂದ್ ಮಾಡಿರಿ, ರಾಜಾಜಿನಗರ ಕೊಡ್ರಿ ಅಂತಾರೆ. ಆಮೇಲೆ ಇಲ್ಲಿ ಬಂದ್ ಮಾಡಿರಿ, ಅಲ್ಲಿ ಕೊಡ್ರಿ ಅಂತ. ಹಿಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಲ್ಲ ಪವರ್, ಇರೋದಿಷ್ಟು ಪವರ್ ಹಂಚ್ಕೋಬೇಕಲ್ಲ. ಹಂಗೆ ನಿಮ್ಮ ಬ್ರೈನ್ಯಾಗ ಕೂಡ ಹಂಗೆ ಇರ್ತದೆ, ಎನರ್ಜಿ ಇರ್ತದೆ. ಯಾವಾಗ ಅದು ತುಂಬ ಪ್ರೆಷರ್ ಆತಂದ್ರೆ ಒಂದು ಯಾವುದೋ ಭಾಗ ಕಟ್ ಮಾಡಿಬಿಡ್ತದೆ ಅದು. ಪುಣ್ಯಾಕ್ ನಿಮ್ಗೆ it is on your hands. If it had happen to your nervous system or it happen to your art the rest breathing system or heart system, you have been died by this time. ಸತ್ತೋಗ್ಬೇಕಾಯ್ತು ನೀನು. ಪುಣ್ಯಕ್ಕೆ ಅದು ಕೈ ಮೇಲೆ ಬಂದದ, ಏನಿಲ್ಲ ಔಷಧಿ ಕೊಡ್ತೀನಿ ಅದಕ್ಕೆ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಟ್ಟರು. ಮುಂದೆ ಆರಾಮ ತೆಗ್ದು, ಈಗ ಅದಿಲ್ಲ ಆರಾಮಿದ್ದಿಲ್ಲ ನಾ ಈಗ ಆರಾಮಾತದ. ಮುಂದೆ ಕೆ ಎಸ್ ಮಣಿ ಜೋಡಿ ನಾನು ಭಾರತ ತುಂಬ ಅಡ್ಡಾಡೀನಿ ಅವ್ರ ಜೋಡಿ, ಎಪಿಲೆಪ್ಸಿ ಪ್ರಚಾರ ಮಾಡಲಿಕ್ಕೆ, ಔಷಧ ಪ್ರಚಾರ ಮಾಡಲಿಕ್ಕೆ ಬೇರೆ ದೇಶಕ್ಕೆ ಅವ್ರ ಜೊತೆಗೆ ಹೋದೆ. ಅವ್ರೊಂದು ಮಾತು ಹೇಳಿದ್ರು ನನಗೆ, ಅದು ಯಾಕೆ ಹೇಳ್ತೀನಿ ಇತ್ತಲ್ಲ ಅಂದ್ರೆ, ನೀವು ಯಾಕೆ ಹಿಂಗೆ ಆತು ಗೊತ್ತೇ ಹಣೆ ಬರ ನಿನ್ನ ಕೈದ್ರು ಅವ್ರು. ಭಾಳ ಪ್ರೆಷರ್ ಆಗಿ ಮಾಡ್ಕೋತಿ ಕೆಲಸ ನೀನು, ಅದಕ್ಕೆ ಹಿಂಗಾಗ್ಯದ. ಟೈಮ್ ಸಾಲೋದಿಲ್ಲ ಟೈಮ್ ಸಾಲೋದಿಲ್ಲ ಅಂತೀಯಲ್ಲ, ರಾಜೀವ್ ಗಾಂಧಿ ಅವ್ರಿಗೆ ಎಷ್ಟು ಟೈಮ್ ಅದಪ್ಪ ದಿವ್ಸಕ್ಕೆ ಅಂತ ಕೇಳಿದರು. ಇಪ್ಪತ್ನಾಲ್ಕು ತಾಸು ರೀ. ನಿನಗೆ ಎಷ್ಟದ? ಇಪ್ಪತ್ನಾಲ್ಕು ತಾಸು. ಇಪ್ಪತ್ನಾಲ್ಕು ತಾಸ್ನಾಗ ಇಡೀ ದೇಶ ಮ್ಯಾನೇಜ್ ಮಾಡೋದಿದ್ರೆ ಅವರು ನಿನಗೊಂದು ಕಾಲೇಜ್ ಮ್ಯಾನೇಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಎಷ್ಟು ಚಂದ ಅದ ಸರ್ ಇದು, ಪ್ರಶ್ನೆ ಕೇಳ್ಕೋಬೇಕು ನಾವು. ಪ್ರೈಮ್ ಇವತ್ತು ಕೂಡ ಮೋದಿ ಅವರಿಗೆ ಇಪ್ಪತ್ನಾಲ್ಕು ತಾಸೇ ಹೋದಲ್ರಿ, ಅವ್ರಿಗೇನು ಕನ್ಸೆಷನ್ ಇಪ್ಪತ್ತೈದು ತಾಸು ಯಾರೂ ಕೊಡಂಗಿಲ್ಲ, ಇಪ್ಪತ್ನಾಲ್ಕು ತಾಸೇ. ಇಪ್ಪತ್ನಾಲ್ಕು ತಾಸ್ನಾಗ ಅವ್ರ ಜಗತ್ತು ಮತ್ತು ದೇಶದ ವ್ಯವಹಾರ ಎಲ್ಲ ನೋಡ್ಕೊಳ್ತಿರ್ಬೇಕಾದ್ರೆ ನೋ ಅಯ್ಯೋ ಟೈಮ್ ಎಷ್ಟು ಸಾಲುತ್ತಿಲ್ಲ ರೀ, ಎಷ್ಟು ಬರೆಯೋದು ಎಷ್ಟು ಬರೆಯೋದು ಹೆಂಗಂದ್ರೆ ಮ ನಿಮ್ಮ ಮ್ಯಾನೇಜ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ, ಮತ್ತೊಂದೇನಿಲ್ಲ. time management ಇಲ್ಲ, you don't how to manage yourself. ಅವು ಚಂದ ಬುದ್ಧಿ ಕಲಿಸ್ಬಿಟ್ರು ಕೆ ಎಸ್ ಮಣಿ ನನಗೆ, ಟೈಮ್ ಸಾಕಾಗೋದಿಲ್ಲ ಅನ್ಬೇಡ, ಟೈಮ್ ಅದ, ನೀನು ಮ್ಯಾನೇಜ್ ಮಾಡ್ಲಿಕ್ಕೆ ಬರುವಲ್ತು. ಅದಕ್ಕೇನು ಮಾಡಬೇಕು ಟೈಮ್ ಮ್ಯಾನೇಜ್ ಮಾಡಬೇಕಾದ್ರೆ? ಭಾಳ ಸಿಂಪಲ್ ಅದ. ಅವತ್ತಿಂದ ನಾ ಫಾಲೋ ಮಾಡ್ಕೊಂಡು ಬಂದೀನಿ. ಭಾಳ ದೊಡ್ಡವ್ರು ಬೈದ್ ನಾನು ತಿಳ್ಕೊಬೇಕಲ್ರಿ ಸ್ವಲ್ಪ ರೀ.
ಡೈರಿ ಬರೀಬೇಕು. ಫಸ್ಟ್ ಎದ್ದು ಕೂಡಲೇ ನಾನು ಮಾಡೋದು ಅದೇ ಕೆಲಸ. ನಾಲ್ಕೂವರೆಗೆ ಮುಂಜಾನೆ ಫಸ್ಟ್ ಟು do, ಇವತ್ತೇನು ಮಾಡಬೇಕು ಒಂದು ಲಿಸ್ಟ್ ಬರ್ಕೋತೀನಿ. ನನಗೇನೇನು ಮಾಡ್ಬೇಕು ಸ್ಟಾರ್ ಹಾಕ್ಕೊಂಡಿರ್ತೀನಿ, ಅದ್ರಾಗ single star, double star, triple star ಇರ್ತದೆ, ಅಂದ್ರೆ ಮಾಡಲೇಬೇಕಾದದ್ದು. ಇನ್ನೊಂದ್ಸಲ ನಿಮ್ಗೆ ಆಗಿರ್ತದೆ ನೋಡಿರಿ, ಏನೋ ಕೆಲಸ ಮಾಡಬೇಕು ಅಂತ ಆಫೀಸಿಗೆ ಹೋಗ್ತೀವಿ, ಅದ್ರ ಸಾಹೇಬ್ರಿಗೆ ಗೊತ್ತಿರ್ತದೆ, ಏನೋ ಮಾಡಬೇಕಂತ ಹೋಗಿರ್ತೀವಿ, ಅದು ಬಿಟ್ಟು ಉಳ್ಕಿದೆಲ್ಲ ಮಾಡಿರ್ತೀವಿ ನಾವು. ಮನೆ ಅಯ್ಯೋ ಮಾಡು, ಈ ಉಳ್ಕೆ ಕೆಲಸ ಬಂದ್ಬಿಡ್ತಾವು, ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲರಿಗೂ ಆಗೋ ಪರಿಸ್ಥಿತಿ ನನಗೂ ಆಗ್ತಿತ್ತು ಅದು. When I travelled outside India, ಸಾಕಷ್ಟು ಲೆಕ್ಚರ್ಸ್ ಮಾಡಬೇಕು, ಪ್ಲ್ಯಾನ್ ಮಾಡಿದ್ದಾಗೋದು ಉಳ್ಕೆವೆಲ್ಲ ಆಗಿರ್ತಾವೆ. ಅದಕ್ಕೊಂದು ತೀರ್ಮಾನ ಮಾಡಿಕೊಂಡೆ, ನಾನು ಮಾರ್ಕ್ ಮಾಡ್ಕೊಂಬಿಡ್ಬೇಕು ಡೈರಿ ಒಳಗೆ, ಇಷ್ಟು ಮಾಡಲಾರ್ದ ಹೋಗೋದಿಲ್ಲ ನಾ ಇವತ್ತು. ಉಳ್ಕಿದ್ದು ಎಕ್ಸ್ಟ್ರಾ ಆದರೆ ಬೋನಸ್ ಅದು. ಸೊ ಪ್ರಯಾರಿಟಿ ಹಾಕ್ಕೋಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಏನು ಮಾಡಬೇಕು ಅಂತ ಪ್ರಯಾರಿಟಿ ಹಾಕ್ಕೋಬೇಕು.